ಫೋಕಸ್ ಆವೊಂದುಂಡ ಎಂಕೆ ಗೊತ್ತಾವೊಂದಿಜ್ಜಿ ಫೋಕಸ್ ಆವೊಂದುಂಡ ಪಂದ್. Yes, hello, welcome back to my YouTube channel.
Yeah.
ನಲ್ಲ ಏರ್ ಮತ್ತೆ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರು ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ತೊನ್ಲೆ. ಸೊ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ ಪಂದ್. ಸೊ ಇನಿ ಎಂಕ್ ಕಾಂಡೆ ಲಕ್ಕೊಂದಿತ್ತೆ, ಕಾಂಡೆ ಲಕ್ಕೊಂದು ಚೂರು ಅಂಗಡಿ ದಂಚಿ ಪೋದು ಬರ್ರಿತ್ತೇನೆ. ಸೊ ಕಾಂಡೆ ಒಂಚೂರು ಅಂಗಡಿ ದಂಚಿ ಪೋದು ಬತ್ತೆ, ಮಸ್ತ್ ಚಳಿಲ ಒಂತುಂಡು ಕಾಂಡೆ ಲಕ್ಕೊಂದು. ಅಂಚ ಪೋದು ಬತ್ತದು ಇತ್ತೆ ವ್ಲಾಗ್ ವ್ಲಾಗ್ ಸ್ಟಾರ್ಟ್ ಮಲ್ದೆ. ದಾದೆ ವ್ಲಾಗ್ ಮಲ್ತೊಂದುಲ್ಲೆ ಪಂದ್ ನಿಕ್ಲು ಆಲ್ರೆಡಿ ನಿಕ್ಲೆ ತಮ್ನೇಲ್ ಟೈಟಲ್ ತೂದೆ ಗೊತ್ತಾದಿಪ್ಪುಂಡ ಈನಿತ ಬಗ್ಗೆ ವ್ಲಾಗ್ ಮಲ್ತೊಂದುಲ್ಲೆ ಪಂದ್. ದಾದೆ ವ್ಲಾಗ್ ಇನ್ನಿತ ಪಂಡ ಯಾನಿನಿ ನಿಕ್ಲೆಡ ಒಂಜಿ ಶೇರ್ ಮಲ್ತೊನುಡು ಉಂದು ಬೈದೆ. ದಾದೆ ಪಂಡ ಎಂಕ್ ಪದಿಮೂಜಿ ಲಕ್ಷ ಲಾಟ್ರಿ ಹಾಕುದೆನ್. <laughs> ಎರೆಗ್ಲ ಖುಷಿ ಆವೊಂದುಂಡ ಬೇಜಾರಾವೊಂದುಂಡ ಎಂಕ್ ಗೊತ್ತುಜ್ಜಿ, ಬಟ್ ಎಂಕ್ ಖುಷಿ ಆವೊಂದುಂಡು. ಪದಿಮೂಜಿ ಲಕ್ಷ ಅತೆ ಕುಲ್ದಿನ ಬೈದುಂಡತೆ, ಕುಲ್ದಿನಲ್ಪನೆ ಪದಿಮೂಜಿ ಲಕ್ಷ ಬೈದುಂಡು, ಎರೆ ಖುಷಿ ಆಪುಜತ್ತೆ. ಸೊ ಅಂಚಾದ್ ಆ ಒಂಜಿ ಪದಿಮೂಜಿ ಲಕ್ಷ ಲಾಟ್ರಿ ಹಾಕುದುಂಡತ ಅವೆತ ಬಗ್ಗೆ ನಿಕ್ಲೆಡ ಚೂರ್ ಪನ್ಕ ಅಂದ್ ಬೈದನಾತೆ. ನಿಕ್ಲು ನಂಬುಜಾರತ. ಸೊ ಅವೆತ ಅವೆಕ್ ಚೂರು ನಿಕ್ಲೆ ರಿವೀಲ್ ಮಲ್ಪುಗ ದಾದೆ ಪಂದ್, ಓಕೆನಾ? ತೋಜುವೆನಾ? ನಂಬುಜಾರತೆ ಮುಲ್ತುಲೆ ತೋಜೊಂದುಂಡ ಪದಿಮೂಜಿ ಲಕ್ಷ ಪದಿಮೂಜಿ ಲಕ್ಷ ಬೊಕ್ ಪಜಿ ಪದಿಮೂಜಿ ಲಕ್ಷ ಅಜ್ಪತ್ತೇಳು ಸಾವಿರ ಬೈದುಂಡು ಎಂಕ್. ದೇವೆರೇ ಬಾರಿ ಖುಷಿ ಆವೊಂದುಂಡು ಎಂಕ್ ಒಂಚೂರು. ಅವೆರ್ದುಂಬು ಯಾನ್ ನಿಕ್ಲೆಡ ಕೇನೊಡು ಕೆಲವೆರೆಡ ಪೂರ ಏರ್ ಮತ್ತ ಮೀಶೋಡ್ದು ಶಾಪಿಂಗ್ ತುಂಬ ಜನ ತುಂಬ ಶಾಪಿಂಗ್ ಏರ್ ಮಲ್ಪುವರ್ತುಲೆ. ಸೊ ಅಕ್ಲೆ ಮಾತೆರೆಗ್ಲ ಒಂದು ಬರ್ಪುಂಡುಗೆ ಅವೇ. ಸೊ ದಾದೆ ಪಂಡ ಉಂಟೆಂಗ್ ಕಡಪುಡ್ದು ಕೊಡ್ತೀನಿ ಅಕ್ಲೆ ಏರ್ ಪಂಡ ಮೀಶೋದಕ್ಲವ. ನಿಕ್ಲೆ ಮೂಲೆ ತೋಜುನು ಅವೇ ತುಲೆ ಈ ಸಿಂಬಲ್ ಗೊತ್ತಾಪ್ನತೆ ಒಂದು ಮೀಶೋದ. ಸೊ ಇಂಕ್ ಮೀಶೋಡ್ದಾದ್ ಈ ಪದಿಮೂಜಿ ಲಕ್ಷ ಪದಿಮೂಜರ ಲಕ್ಷ ಬೈದಿನ ಎಂಕ್. ಉಂದು ದಾದ ಮಲ್ಪುನ ಈತ್ ದುಡ್ಡು ಪತ್ತೊಂದು ಒಂದು ಎಂಕೆ ಆತುಂಡು. ಸೊ ಈತ್ ದುಡ್ಡು ಪತ್ತೊಂದು ದಾದ ಮಲ್ಪುನ ಪದಿಮೂಜಿ ಲಕ್ಷ ಪಂಡ ಒಂಜಿ ಮಲ್ಲ ಕಾರ್ ದೆತೊಂಡಾವ ಅಂದ್ ಅತ್ತೆ. ಪೋದ್ ಬರೋಡು ಕಾರ್ ಬುಕ್ ಮಲ್ಪರ ಇತ್ತೆ ಪೋದು ಒಂದು ಸ್ಕ್ರ್ಯಾಚ್ ಕಾರ್ಡ್ ತುಲೆ. ಆ್ಯಕ್ಚುಲಿ ಒಂದು ಈನ ಪಂಡ ಸ್ಕ್ರ್ಯಾಚ್ ಕಾರ್ಡ್ ಅವೇ ಉಂದೆಟ್ ಇತ್ತೆ ಅಮೌಂಟ್ ಉಂಡು, ಉಂದೆನ್ ಪೂರ ಪೋದಿತ್ತೆ ಅನ್ ವಿಡ್ರಾ ಮಲ್ತೊಂದು ಅಂಚೆನೆ ಕಾರ್ ಬುಕ್ ಮಲ್ಪರ ಪೋದು. ಸೊ ಇಂಚನೆ ಏತ್ ಜನ ಮಂಗೆ ಆತಾರು, ಏತ್ ಜನ ಇಂಚಿನ ಫ್ರಾಡ್ ತಿಕ್ಕೋದು ಬೂರ್ದಾರು, ಏತ್ ಜನಕ್ಕೆ ಇಂಚಿನ ತುಂಬ ಮೋಸ ಆತ್ ಪೋತುಂಡು ಅತೆ. ತುಂಬ ಜನ ಶಾಪಿಂಗ್ ಮಲ್ಪುವೆರ್ ಮೀಶೋ ಆ್ಯಪ್ಡ್ದು. ಒಂದು ಬೈದಿನ ಮೀಶೋ ಅಂದ್ ಪುದರ್ಡ್ದು ಪಂಡ ಮೀಶೋ ಆ್ಯಪ್ಡ್ದು ನಿಕ್ಲೆ ಬೈದು ನನ್ ಪಂದ್ ಬರ್ಪುಂಡು. ಎಂಕ್ ಈ ಪೋಸ್ಟ್ ಏತ್ ಸಲಿ ಬರೋದಿತ್ತು ಪಂಡ ಉಂದೊಂಜಿ ನಾಲ್ನೇ ಸರ್ತಿ ಬರೋದಿತ್ತು ನಂಚಿನ ಪೋಸ್ಟ್ ಉಂತುಡೆ ಸ್ಪೀಡ್ ಪೋಸ್ಟ್ ಉಂದು. ಎಂಕ್ ಗೊತ್ತಿತ್ತುಜಿ, ಯಾನು ಇಂಚನೆ ಇಲ್ಲಡಿತ್ತೆ ಮನಿಪಂದೆ ಕಾಲ್ ಮಲ್ತಿದ್ದು ಎಂಕ್ ಫ್ರೆಂಡ್ ನಕ್ಲು ಪೂರ ಮಂಗ್ ಈನ ಪಂಡ ಮೊರಣಿ ಒರಿ ಕಾಲ್ ಎನ್ನ ಫ್ರೆಂಡ್ ಒರಿ. ಸೊ ಅನ್ನ ನಂಬರ್ ಕಾಲ್ ಮಲ್ತಿತ್ತೆ. ಕಾಲ್ ಮಲ್ತು ಇಂಚ ಮಂಗೆ ಮಲ್ತೆ ಯಾನೊಲ ಆಯನೇನಾ ಪಂದು ಎನ್ನದು ಇನ ಮಲ್ತೆ ಪಂಡ ಇರ್ನ ಪುದರ್ಡ್ ಒಂದು ಪೋಸ್ಟ್ ಪಂಡ ಫಸ್ಟ್ ಆಯಿ ಎಂಕ್ ಈನ ಮಂಗೆ ಮಲ್ತಿತ್ತೆ ಪಂಡ ರೈಲ್ವೆ ಉಂದೆಟ್ ಇರೆಗ್ ಬೇಲೆ ಆತುಂಡು ಪೂರ ಪಂದ್ ಅಂಚ ಮಂಗೆ ಮಲ್ತೇನೆ. ಯಾನ್ ಸತ್ಯ ಅಂದೆ ನಂಬುದು ಅಂಚನೆ ಪಾತೆರ್ದಿತ್ತೆ. ಸೊ ಅಂಚ ಅದು ಆಯ್ನ ವಾಯ್ಸ್ ಅಂದ್ ಎಂಕ್ ಗೊತ್ತಾಯಿಜಿ. ಬೊಕ್ಕ ಆಯ್ ಮಂಗೆ ಮಲ್ತಿನ ಎಂಕ್ ಗೊತ್ತಾಂಡ. ಸೊ ಐಡ್ ಬೊಕ್ಕ ಎಂಕ್ ಸೇಮ್ ನನ ಪೋಸ್ಟ್ ಹಿಡ್ದು ಬನ್ನಗಲ ಎಂಕ್ ಸೇಮ್ ಅಂಚನೆ ವಾಯ್ಸ್ ಲೆಕ್ಕ ಅನ್ಸುಂಡು. ಸೊ ಅವಕ್ಕೆ ಏನು ಮಲ್ತೆ, ಹಂಗೆ ಕಟ್ ಮಲ್ತೆ, ಮಂಗೆ ಮಲ್ಪನ ಪಂದ್ ಕಟ್ ಮಲ್ತೆ. ಕುಡ ಕುಡರ ಬತ್ತನ್ ಕಾಲ್ ಮನದಾನಿ ಬತ್ತನ್ ಅವು ಹೊರ ಕೊನೊದಿತ್ತೆರ್ ಅಕ್ಲು ಪೋಸ್ಟ್ ವಾಪಸ್ಸೇ ಕೊನೊದಿತ್ತೆರ್. ಸೊ ಮಂಚ ಮನದಾನಿ ಬತ್ತುಂಡು. ಸೊ ಮನದಾನಿ ಅವೇ ನಂಬರ್ ಕಾಲ್ ಬತ್ತುಂಡು. ಕುಡ ದಾದ ಕುಡ ಇಂಬೆ ಇಂಚ ಕಾಲ್ ಮಲ್ಪುರ ಸಾಧ್ಯ ಇಜ್ಜತ ಪಂದ್ ಕುಡ ಪಾತೆರಿ ಪಾತೆರ್ನಗ ಮೂಲು ತಿರ್ತು ಕೊರ್ದಿಪ್ಪುವೆ ನಿಕ್ಲೆನ ಇಲ್ಲ ಒಲ್ಪ ಅಂದ್ ಕೇಂಡಿರು. ಎಂಕ್ ಎಂಕ್ಲೆಲ್ಲ ಇಂಚನೆ ನೆಟೆನೆ ಉಂಡು ಅವು ಕೊರ್ದಿಪ್ಲೆ ಬೊಡ್ಡ ದೆತ್ತೊನೆ ಪಂಡೆ. ಆಂಡಲ ಎಂಕ್ ನಿಜನ ಸುಳ್ಳಂದ್ ಗೊತ್ತಾಜಿ. ಬೊಕ್ಕ ಅಲ್ಪದ ಒರಿ ಅಲ್ ಅವ್ಲು ಅಂಗಡಿ ಉಂಡು ಪೂಜಾರಿನ ಪಂದ್ ಅಂಚ ಅರೆನ ಅಂಗಡಿ ಕೊರ್ದಿಪ್ಲೆ ಪಂದಿತ್ತೆ. ಬೊಕ್ಕ ಅರೆಡ ಕೊರಿಯೆರ್, ಅರೆಡ ಕೊರ್ದು ಅರೆಗ್ ಗೊತ್ತಾಯ್ಜಿ ಏರೇ ನನ್ ಗೊತ್ತುಜ್ಜತೆ. ಸೊ ಅಂಚ ಗೊತ್ತಿತ್ನಕ್ಲ ಮಾತ್ರ ಅರ್ಧ ದೆತೊನ್ನ ಇಜ್ಜಿಂಡ ದೆತೊನುಜೆರ್. ಅಂಚ ಎಂಕ್ ಕಾಲ್ ಮಲ್ತದ್ ಎನಡ ಕೊರಿಯೆರ್, ದೆತೊನಡ ನಿನ್ನ ಪೋಸ್ಟ್ ಉಂಡು ಏರ್ ಅಂದ್ ಕೇಂಡಿರ್ ಫಸ್ಟ್. ಬೊಕ್ಕ ಯಾನ್ ಇಂಚ ಇಂಚ ಎನ ಪುದರ್ ಪಂಡ ಅಪಗ ಗೊತ್ತಾಂಡು. ಅಂಚ ದೆತ್ತೊಂದು ಮೂಲು ದಿವೊನಡ ಪಂಡ ಪಂಡೆರ್ ದೆತ್ತಿವೊನಡ ಅಂದ್ ಆ ದೆತ್ತಿ ಒಂದ್ಲೆ ಪಂಡೆ. ಸೊ ಎಂಕ್ ಅಪಗ ಗೊತ್ತಾಯಿನಿ ಪೋಸ್ಟ್ ಅಂದ್ ಎಂಕ್ ಈನ ಪೋಸ್ಟ್ ಅಂದ್ ಸಮೇತ ಗೊತ್ತಾಯ್ಜುಂದು. ಸೊ ಸ್ಪೀಡ್ ಪೋಸ್ಟ್ ಪಂಡಗ ಪನ್ನಗನೆ ಎಂಕ್ ರಪ್ಪ ಗೊತ್ತಾತ್ಕೊಂಡು ಆ ಉಂದೇ ಪಂದ್. ಸೊ ಉಂದೆಟ್ ಯಾನ್ ಏಪಲ ಉಂದೆನ್ ಯಾನ್ ಪಂಡ ಒಂದು ಗೊತ್ತಿತ್ತನೆ ಎಂಕ್ ಫ್ರಾಡ್ ಅಂದ್. ಫಸ್ಟ್ ಗೊರ ಬನ್ನಗ ಎಂಕ್ ಬಾರಿ ಉಂದಾದಿತ್ತು, ಎಂಕ್ ಈತ್ ಕ್ಯಾಶ್ ಬತ್ತುಂಡ ಅಂದ್ ಪೂರ. ಸೊ ಉಂದೆಟ್ ಇಪ್ಪುಂಡು ತುಲೆ ಒಂದು ಸ್ಕ್ರ್ಯಾಚ್ ಕಾರ್ಡ್ ಅವೇ ನೆಟ್ ಒಂದು ಫುಲ್ಲು ಸಾರಿ ನೆಟ್ ನೆಟ್ ಅತ್ತಂದೆ ನೆಟ್ ನೆಟ್ಟೆ ತಿರ್ತು ಮೂಲು ಫಸ್ಟ್ ಪ್ರೈಸ್ ಅಂತ ತೋಜುನ ನೆಟ್ಟೆ. ಸೊ ಉಂದುಂಡತ್ತೆ ಒಂದು ಫುಲ್ಲು ಏನಪ್ಪ ಪಂಡ ಒಂದು ಒಂದು ಆದಿಪ್ಪುಂಡು ಕಪ್ಪಾದಿಪ್ಪುಂಡು ಅವಿನ ಅವೇ ನಮ ಸ್ಕ್ರ್ಯಾಚ್ ಮಲ್ಪೊಡು. ಸ್ಕ್ರ್ಯಾಚ್ ಮಲ್ತದು ಬೊಕ್ಕ ಅವೇನು ತೂವೊಡು ನಮ. ಸೊ ಉಂದೆಟ್ ಎಂಕ್ ಗೊತ್ತಿತ್ತುಂಡು ಯಾನ್ ಪ್ರತಿ ಸಲ ನಾಲ್ ಸಲ ನಾಲ್ನೇ ಸರ್ತಿ ಬನ್ನಗಲ ನಾಲ್ನೇ ಸರ್ತಿಂದ ಒಂದು ಎರೆಗ್ ಪೋಂಡಲ್ಲ ಅಕ್ಲೆ ಬರ್ಪುನ ಪ್ರೈಸ್ ಫಸ್ಟ್ ಪ್ರೈಸೇ ಆದಿಪ್ಪುಂಡು. ಸೊ ಏನ್ ಏಪಲ ಕಾಲ್ ಫಸ್ಟ್ ಗೊರ ಬತ್ತಿತ್ ಬತ್ತಿತ್ನದಾಗ ಮಾತ್ರ ಎಂಕ್ ಚೂರು ಎಕ್ಸೈಟ್ಮೆಂಟ್ ಇತ್ತು. ಫಸ್ಟ್ ಬನ್ನಗ ಎರೆಗ್ಲಾತ್ ಎಕ್ಸೈಟ್ ಎಕ್ಸೈಟ್ಮೆಂಟ್ ಇಪ್ಪುನತೆ ಎನ್ನ ಪುದರ್ ಪೋಸ್ಟ್ ಬನ್ನಗ ದಾದ ಒಂದು ಈತ್ ಕಾ ಕಾಸು ಬೈದನ ಎಂಕ್ ಪೂರ ಪಂದು ಏನು ಈನ ಮಲ್ತ ಬಗ್ಗೆ ಕೇಂಡೆ. ಇಂದ್ರ ಬಗ್ಗೆ ಕೇನಿನ ಕೇ ಫಸ್ಟ್ ಕೇಂಡೆ ಯಾನ್. ಐಡ್ ಬೊಕ್ಕ ಯಾನೆ ಇಂಚ ಯೂಟ್ಯೂಬ್ ತೂಯೆ ತೂನಗ ಒಂದು ಫ್ರಾಡ್ ಅಂದ್ ಗೊತ್ತಾಂಡ್ ಎಂಕ್. ಸೊ ಐಡ್ ಬೊಕ್ಕ ಯಾನ್ ಈನ ಮಲ್ತೆ ಉಂದೆನ್ ತುಕ ಇಂಚ ಚಕ್ ಮಲ್ಪುಗ ಪಂದ್ ಯಾನ್ ಕೋಡೆ ಬೈದ್ನ ಪೋಸ್ಟ್ ಉಂದು. ಸೊ ಕೋಡೆನೆ ಯಾನ್ ಕಾಲ್ ಮಲ್ತೆ. ಮೂಲೊಂದು ನಂಬರ್ ಕೊರ್ತೆರ್ ಅವೇ ಅಕಲ ನಂಬರ್ ಕೊರ್ತೆರ್ ಮೂಲು. ಸೊ ಈ ನಂಬರ್ಗ್ ಪ್ರೈಸ್ ಮಿನಿ ಬತ್ತುಂಡ ಕಾಲ್ ಮಲ್ಪುಲೆ ಪಂದ್ ನಂಬರ್ ಕೊರ್ತೆರ್ ಮೂಲು.
ಓಕೆ, ಉಂದೆಟ್ ಅಕ್ಲ್ನ ಕಾಂಟ್ಯಾಕ್ಟ್ ನಂಬರ್ ಉಂಡು. ಸೊ ಐಕ್ ಕಾಲ್ ಮಲ್ಪೊಡು ಉಂದು ಉಂಡು. ಸೊ ಯಾನಿನ ಮಲ್ತೆ, ಐಕ್ ಕಾಲ್ ಮಲ್ತೆ. ಕಾಲ್ ಮಲ್ತದ್ದು ಇಂಚ ಇಂಚ ಎಂಕ್ ಫಸ್ಟ್ ಪೊಕ್ಕಡೆ ಎಂಕ್ ಗೊತ್ತುಂಡು, ಬಟ್ ಆಂಡಲ ಪನ್ಪುನ ಇಂಚ ಇಂಚ ಎಂಕ್ ನಿಕ್ಲು ಒಂಜೊಂದು ಕಡಪುಡ್ದಾರತ್ತ ಸ್ಕ್ರ್ಯಾಚ್ ಕಾರ್ಡ್, ಅವೆಟ್ ಎಂಕ್ ಫಸ್ಟ್ ಪ್ರೈಸ್ ಬೈದುಂಡು, ದಾದ ಮಲ್ಪೊಡು ಯಾನ್ ಅಂದ್ ಕೇಂಡೆ. ಸೊ ಅಕ್ಲು ಪಂಡೆರ್, ಯಾನ್ ಪಂಡೆ ಅಂಚ ಅತ್ ಫಸ್ಟ್ ಪ್ರೈಸ್ ಬೈದುಂಡು ಎಂಕ್ ಕ್ಯಾಶ್ ಕಡಪುಡ್ದು ಕೊರ್ಪರ ಅಂದ್ ಕೇಂಡೆ. ಸೊ ಅಕ್ಲು ಪಂಡೆರ್ ಕ್ಯಾಶ್ ಇರೆ ಕಡಪುಡ್ದು ಕೊರ್ಪ ಎಂಕ್ಲು, ಅವೇರ್ದುಮ್ ದಾದ ಮಲ್ಪೊಡು ಪಂಡ ಒಂದೇ ಟ್ಯಾಕ್ಸ್ ಅಂದ್ ಇಪ್ಪುಂಡುಗೆ. ಸೊ ಟ್ಯಾಕ್ಸ್ ಇಪ್ಪುಂಡು, ಅವು ಟ್ಯಾಕ್ಸ್ ಫಸ್ಟ್ ನಮ ಪೇ ಮಲ್ಪೊಡುಗೆ. ಟ್ಯಾಕ್ಸ್ ಫಸ್ಟ್ ನಮ ಈತ್ ಅಂದ್ ಪೇ ಮಲ್ಪೊಡುಗೆ. ಏತಂದ್ ಮಾತ್ರ ಪಂಡಿಗೆ ಏತ್ ಏತ್ ಆಪುಂಡು ಅಂದ್ ಕೇಂಡೆ ಯಾನ್. ಸೊ ಅವು ಪನ್ಪೆ ನಿಕ್ಲೆಗ್ ಎಂಕ್ಲು ನಿಕ್ಲೆ ಇರೆಗ್ ಯಾನ್. ಸೊ ಅವೆರ್ದುಂಬು ಇರೆನ ಪೂರ ಏನಪ್ಪ ಪಂಡ ಒಂದಿಟ್ಟು ಡಾಕ್ಯುಮೆಂಟ್ಸ್ ಮಾತ ಇಪ್ಪುಂಡು, ಓಕೆನಾ. ಸೊ ಡಾಕ್ಯುಮೆಂಟ್ಸ್ ಮಾತ ಸೆಂಡ್ ಮಲ್ಪೆ, ಇರೆನ ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡ್ ಬೊಕ್ಕ I F S C codes. ಎಂಕ್ ಆರ್ ಕೇ ಅಕ್ಲು ಕೇನ್ಯ ಮೇಯ್ನ್ ಅದ್ ಪಂಡ ಬ್ಯಾಂಕ್ ಪಾ ಬ್ಯಾಂಕ್ ಪಾ ಛ ಬ್ಯಾಂಕ್ದ ನಂಬರ್, ಅಕೌಂಟ್ ನಂಬರ್ ಬೊಕ್ಕ I F S C code ಕೇಂಡೆರ್. ಬೊಕ್ಕ ನನೊಂದು ಪಂಡ ಪಾನ್ ಕಾರ್ಡ್ದ ನಂಬರ್ ಅದನ್ನು ಕೇಂಡೆರ್. ಅವೇ PAN card, Aadhaar card, PAN card ಅನ್ಸುಂಡು, PAN ಕಾರ್ಡ್ದ ಕೇಂಡೆರ್ ಅಕ್ಲು. ಸೊ ಅವೆತ ಕೇಂಡೆರ್, ಆತೈತ ಕೇಂಡೆರ್. ಅವೇ ಕೇನ್ ಬೊಕ್ಕ ಯಾನ್ ಐಕ್ ಯಾನ್ ಪಂಡೆ ಅವು ಪೂರ ದಾಯೆಗ್ ಮೂಲು ಎಂಕ್ ಉಂದು ಬೈದುಂಡತ್ತೆ ಸ್ಕ್ರ್ಯಾಚ್ ಕಾರ್ಡ್ ಅದು ಎಂಕ್ ಫಸ್ಟ್ ಪ್ರೈಸ್ ಬೈದುಂಡತ್ತೆ, ಅವು ಪೂರ ದಾಯೆಗ್ ಬೋಡು ಅಂದ್ ಕೇಂಡೆ ಯಾನ್. ಇಜ್ಜಿ ನೀ ಇರೆನ ಅಕೌಂಟಿಗೆ ಪಾಡ್ರ ಅವು ಪೂರ ಬೋಡು ಪಂಡೆರ್. ಈರ್ ಫಸ್ಟ್ ಎಂಕ್ಲೆ ಟ್ಯಾಕ್ಸ್ ಈತಂದು ಪೇ ಮಲ್ಪೊಡು, ಐಟ್ ಬೊಕ್ಕ ಯಾನ್ ಎಂಕ್ಲು ನಿಕ್ಲೆಗ್ ಉಂದೆತ್ತ ಅಮೌಂಟ್ ಪಾಡುವ ಪಂಡೆರ್. ಐಟ್ ಬೊಕ್ಕ ಯಾನ್ ಪಂಡೆ ಇಂಚನೆ ಟ್ಯಾಕ್ಸ್ ಪೇ ಮಲ್ಪುನ ಬದಲು ಎಂಕ್ ಈತ್ ಅಮೌಂಟ್ ಬೈದುಂಡತ್ತೆ, ಒಂದೆರ್ದ ಒಂದೆರ್ದ ಅರ್ಧ ಕಟ್ ಮಲ್ತದ್ ನಿಕ್ಲು ದೆತೊಂದು ಬೊಕ್ಕದ ಅರ್ಧ ಪಾಡ್ಲೆ ಅಂದ್ ಪಂಡೆ ಯಾನ್ ಅವೇ. ಸೊ ಅಕ್ಲು ಎಂಕ್ ಅಕ್ಲು ತೂಲೆ ಏತ್ ಮಂಗೆ ಮಲ್ಪೆರ್ ಪಂಡ ಅಂಚ ಪಂಡೆ ಯಾನ್. ಪನ್ನಗ ಅಕ್ಲು ಏನ್ ಪಂಡೆರ್, ಆವು ಸರಿ ಆವು ಪಾಡುವೆ, ಇರೆನ ಬ್ಯಾಂಕ್ದ number, bank number, passbook number ಬೊಕ್ಕ I F S C code send ಮಲ್ಪಲೆ, ಬೊಕ್ಕ ಪಾನ್ ಕಾರ್ಡ್ದ ನಂಬರ್ ಸೆಂಡ್ ಮಲ್ಪಲೆ ಅಂದ್ ಪಂಡೆರ್. ಅವೇ ಪಾಡುವೆ ನಿಕ್ಲೆ ಇರೆಗ್ ಯಾನ್ ಆತ ಅಮೌಂಟ್ ಉಂದು. ಐಕ್ ಯಾನ್ ಪಂಡೆ ಯಾನ್ ಸ್ಕ್ಯಾನರ್ ಬೋರ್ಡ್ ಮೂಲು ವಾಟ್ಸಪ್ ನಂಬರ್ ಕೊರ್ತಾರತ ಬೋರ್ಡ್ ಒಂದಕ್ಕೆ ಯಾನ್ ಸ್ಕ್ಯಾನರ್ ಸೆಂಡ್ ಮಲ್ಪುವೆನ್ನ, ಇಜ್ಜಿ ಪಂಡ U P I I D send ಮಲ್ಪೆನ್ನ ಪಂಡೆ. ಐಕ್ ಇಜ್ಜಿ ಅವು ಆಪುಜಿ, ಇರೆನ ಬ್ಯಾಂಕ್ ಪಾಸ್ಬುಕ್ದ ನಂಬರೇ ಬೋಡು, ಬೊಕ್ಕ I F S C code ಅಂತೂ ಮೇನ್ ಅವೇ ಬೋಡು ಪಂಡೆರ್ ಅವೇ. ಸೊ ಯಾನ್ ಅಪಗನೇ ಅಪಗನೇ ಎನ್ನಿಯೆ ಈನ ಒಂದು ಈತ್ ಈತ್ ಮಲ್ಲ ಫ್ರಾಡ್ ಆವೊಂದುಂಡತ್ತ ಪಂದ್. ಐಟ್ ಬೊಕ್ಕ ಯಾನ್ ಅಕ್ಲೆಡ ಇಂಚನೆ ಕೇಂಡೆ, ಈ ನಮ್ಮ ಮಂಗೆ ಮಲ್ತುದು ಎಂಕ್ಲು ಮಂಗೆ ಅಂದ್ ಎನ್ನುದಾರ ಅಂಚ ಇಂಚ ಪೂರ ಪಂಡುದು ಒಂತೆ ಪಂಡೆ ನೆರಿಯೆ ಯಾನ್. ಇಲ್ಲ ಮೇಡಮ್ ನೀವು ಹಂಗೆಲ್ಲ ಅನ್ಕೊಳ್ಬೇಡಿ ಅಂಚ ಇಂಚ ಪೂರ ಪಂಡೆರ್. ಪಾತೆರ ಕತ್ತಂಡಿ ಎಂಕ್ಲ ಆ ಜನಕ್ಲ ಮಾತ. ಸೊ ಅಂಚಾದ್ ಬೊಕ್ಕ ಯಾನ್ ಇಂಚ ನೆರ್ನೆ ಪೇಟೆಡ್ ಆ ಜನ ಕಟ್ಟೆ ಮಲ್ತಿನ ಕಾಲ್. ಉಂದೆಟ್ ಈನ ಉಂಡು ಪಂಡ ಉಂದೆಟ್ ಗೌರ್ಮೆಂಟ್ ರಿಜಿಸ್ಟರ್ ಆದುಂಡು, ಗೌರ್ಮೆಂಟ್ ಉಂದೆಕ್ ಸಪೋರ್ಟ್ ಉಂಡು ಪಂಡುದು ಉಂದೆಟ್ ಮೆನ್ಷನ್ ಮಲ್ದೆರ್. ಬಟ್ ನಿಜ ಪನ್ಪುಂಡ ಉಂದೆಟ್ ಉಂದೆಕ್ ವಾ ಸಪೋರ್ಟ್ಲ ಇಜ್ಜಿ ಗೊತ್ತಾಂಡೆ. ಹ್ಮ್ ತೂಲೆ ಉಂದೆಟ್ ಒಂಜಾತ್ ಬರೆತೆರ್ ಮಾತ್ರ.
ಒಂಜಾತ್ ಮಾತ ಒಂದೆಟ್ ಉಂಡು ಬರೆತೇರು. ಸೊ ನಾನು ಓದಿದೆ, ಮೊರಣಿಯ ಓದಿದೆ ಅನ್. ಸೊ ಮೊರಣಿ ಪನ್ಪೆ ಕೋಡೆನೆ ಕನತದು, ಕೋಡೆನೆ ಬನ್ನಗೆ ಯಾನ್ ಓದುದೆ ಒಂದೇನು. ಉಂಚಿನ ಪೂರ ಬತ್ತಿನ ಪಂಡ ಏರ್ಲ ಮೋಸ ಪೋಡ್ಚಿ. ದಾದೆ ಪಂಡ ನಿಕ್ಲೆನ ಉಂದೆಕ್ ನಿಕ್ಲೆನ ಅಕೌಂಟುಗು ಉಂದೆಟ್ ನಿಕ್ಲೆನ ದುಡ್ಡು ಪೋರ ಜಸ್ಟ್ ನಿಕ್ಲೆನ ಒಂಜಿ ಅಕೌಂಟ್ ನಂಬರ್ ಬೊಕ ನಿಕ್ಲೆನ I F S C code ಬೊಕ ಪ I main ಅದು ನಿಕ್ಲೆನ ಅಕೌಂಟ್ ನಂಬರ್ ಬೊಕ I F S C code ತಿಕ್ಕಂಡ ಆಂಡ್ ಮುಗ್ಗಿಂಡ ಅಡೆ ಕತೆ. ನಿಕ್ಲೆನ ಅಕೌಂಟ್ ಇತ್ತಿನ ಕಾಸು ಮಾತ ಎಂಚ ಕಟ್ಟಾಕ್ ಪಂಡ್ರ ಸಾಧ್ಯ ಇಜ್ಜಿ. ಉಂದು ಮೀಶೋದಾಕ್ಲು ಮಲ್ತುದೆರ್ ಯಾನ್ ಪನೊಂದಿಜ್ಜಿ. ಮೀಶೋಡ್ ಏರ್ ತುಂಬ ಶಾಪಿಂಗ್ ಮಲ್ಪರ್ತುಲೆ. ಸೊ ಅಕ್ಲೆ ಅಕ್ಲು ತುಂಬ ಜಾಗ್ರತೆ ಇಪ್ಪೊಡು ಇಂಚಿನ ಮಾತ ಬನ್ನಗ ಗೊತ್ತಾಂಡೆ. ಉಂದು ಮಾತ ವೇಸ್ಟ್, ಒಂದು ಪೂರ ಫ್ರಾಡ್ ಉಂದು. ಉಂದೆ ಪೂರ ತಿಕ್ಕುದು ನಿಕ್ಲು ಅಕ್ಲು ಪ ಕೇಂಡೇರ್ ಪಂದ್ ನಿಕ್ಲು ಪೊಕ್ಕಡೆ ನಿಕ್ಲೆ ಅವು ಟ್ಯಾಕ್ಸ್ ಕೊರೊಡ್ಗೆ ಇತ್ತು ಬೊಕ ಕೊರ್ಪೆರ್ಗೆ ಪಂದ್ ನಿಕ್ಲು ಪೊಕ್ಕಡೆ ನಿಕ್ಲೆನ ದುಡ್ಡು ನಿಕ್ಲು ಕಟ್ಟುದು ನಿಕ್ಲೆನ ಇಪ್ ನಿಕ್ಲೆಡ ಇಪ್ಪುನಂಚಿನ ದುಡ್ಡುನೆಲ್ ಪೂರ ಖರ್ಚು ಮಾತ್ರ ಮಲ್ತೊಂದು ಪೋಡ್ಚಿ ನಿಕ್ಲು ಪೊಕ್ಕಡೆ ಇಂಚಿನ ನಿಕ್ಲೆ ಪೂರ ಪಾಡ್ದು ಪೊಕ್ಕಡೆ ನಿಕ್ಲು ಮೋಸ ಪೋಪಾರ ಆತೆ. ಇಂಚಿನ ಪೂರ ಬತ್ತುಂಡ ಬೋಡಣ ಮಕ್ಳಿಗೆ ಈ ನಂಬರ್ ಕೊರ್ತೇವೆ ತುಲೆ. ಇಂಚ ಯಾಮ ಯಾ ಮಂಗೆ ಮಲ್ತೈತೆ ಅಂಚ ಮಂಗೆ ಮಲ್ತು ಸಾರಿ ನೆರ್ಲೆ ಆತೆ. ಆಡೆಗ್ ಆಕ್ಲೆ ಕಾಲ್ ಕಟ್ ಮಲ್ತ್ ಬಿಡ್ಪೇರು ಅಕ್ಲೆಗ್ ಅಂಚೆನೆ ಏರ್ ಮಂಗೆ ಆಪೇರು ಕಾತೊಂದಿಪ್ಪೇರು. ಮಂಗೆ ನಮ್ಮ ಮೀನಿ ಮಂಗೆ ಆಯಂಡ ಮುಗ್ಗಿನ ಕತೆ. ಸೊ ಇಂಚಿನ ಸ್ಕ್ರಾಚ್ ಕಾರ್ಡ್ ತುಲೆ. ಫಸ್ಟ್ ಪ್ರೈಸ್ ಅವೇ ಪದ್ಮೂಜಿ ಲಕ್ಷದ ಅಜ್ಪತ್ತೆರಡು ಸಾವಿರಗೆ, ಬೊಕ್ಕ ಸೆಕೆಂಡ್ ಪ್ರೈಸ್ ಕಾರ್ಗೆ, ಬೊಕ್ಕ third prize Tata Activa, sorry Tata Activa third prize Activa ಬಜಿ ಆಕ್ಟಿವಾ ಸ್ಕೂಟರ್ ಅವೇ ಇಂಚ ಪೂರ. ಹ್ಞೂ ತುಲೆ ಇಂಚಿನ ಪೂರ ಮಂಗೆ ಅವರ ಪೋಡ್ಚಿ. ನಿಕ್ ತುಂಬ ಮೀಶೋ ಶಾಪಿಂಗ್ ಮಲ್ಪುನ ತಪ್ಪುನ್ ಪನೊಂದಿಜ್ಜಿ. ಮೀಶೋ ಪೂರ ಮೀಶೋದ ಪುದರ್ಡ್ ಪೂರ ಇಂಚಿನ ಪೂರ ಇಂಚಿನ ಮಾತ ಬರ್ಪುಂಡತೆ. ಸೊ ನಿನ್ ಪೂರ ನಂಬರ ಪೋಚಿ ಇಂಚಿನಂದತ್ತು ಕೆಲವು ಪೂರ ಬತ್ತನ್ ಪಂಡಲ ನಿಕ್ಲು ಸಡನ್ ಆದ್ ನಿಕ್ಲೆನ ಒವ್ಲ ಆವಡ್ ಒವ್ವೇ ರೀತಿಯಾಗಿರುತ್ತೆ ಒವ್ವೇ ರೀತಿಯಾಯಿನಂಚಿನ ಲೆಟರ್ ಮಾತ ಬತ್ತುಂಡಲ ಬೊಕ್ಕ ಒವ್ವೇ ರೀತಿಯಾಯಿನಂಚ ಕಾಲ್ ಮಾತ ಬತ್ತದ ನಿಕ್ಲೆಡ ಇಂಚಿಂಚ ಮಲ್ಪೊಡು ನಿಕ್ಲು ನಿಕ್ಲು ನಿಕ್ಲೆನ ಅಕೌಂಟ್ ಡೀಟೇಲ್ಸ್ ಪೂರ ಕೇನ್ನಾಗ ಬೊಕ್ಕ ನಿಕ್ಲೆನ ಪ್ರತಿಯೊಂದು ನಿಕ್ಲೆನ ನಿಕ್ ಗೊತ್ತೇ ನಿಕ್ಲೆನ ಡೀಟೇಲ್ಸ್ ಮಾತ ಕೇನ್ನಾಗ ನಿಕ್ಲು ಸಡನ್ ಆದ್ ಕೊರ ಪೋಚಿ. ಬೊಕ್ಕ ನಿಕ್ಲೆನ ಮೇನ್ ನಿಕ್ಲೆನ ಓ ಟಿ ಪಿ ಬತ್ತನ್ ಪಂಡ ಅವೇನಂತೂ ಕೊರ ಪೋಡ್ಚಿ. ಉಂದೆಟ್ ಎಂಕ್ ದಾದೆ ಪೋಡ್ಗೆ ಐನೆ ಪಂಡ ಉಂದೆಟ್ ಎನ್ನ ಅಡ್ರೆಸ್ ಮಾತ ಉಂಡು. ಈ ಅಡ್ರೆಸ್ ಮಾತ ಯಾನ್ ಮೀಶೋಗ್ ಮಾತ್ರ ಯಾನ್ ಪಾಡ್ದಿನ ಅವೇ. ಈ ಅಡ್ರೆಸ್ ಬೊಕ್ಕ ಏನೋ ಮೊಬೈಲ್ ನಂಬರ್ ಉಂಡು, ಪರ್ಸನಲ್ ಮೊಬೈಲ್ ನಂಬರ್ ಅವೇ. ಸೊ ಈ ಮೊಬೈಲ್ ನಂಬರ್ ಪೂರ ಸ್ಪ್ರೆಡ್ ಆನಾಗ ಸೊ ನಮ್ಮನ ಅಕೌಂಟ್ ಡೀಟೇಲ್ಸ್ ಸ್ಪ್ರೆಡ್ ಆವಂದೆ ಇಪ್ಪುಂಡ ಅಂದೋರ ಅನ್ಸುಂಡು. ಅಕ್ಲೆ ಎಂಕ್ಲೆಡ ಈತ್ ಈತ್ ಮೊಬೈಲ್ ನಂಬರ್ ಕೇಳ ಇತ್ತೆದ ಕಾಲಡ್ ಮೊಬೈಲ್ ನಂಬರ್ ತಿಕ್ಕುಂಡ ಯಾವತ್ತೆ ಪೂರ ಪೂರ ಎಂಕ್ಲೆನ ಇನ್ನ ಪನ್ಲೆ ಇತ್ತಿನ ಕಾಸು ಮಾತ ಖಾಲಿ ಮಲ್ತ್ ಬಿಡ್ಪೇರು ಪನ್ಪೆರ್. ಸೊ ಎಂಕ್ ಒಂದೇ ಪೋಡಿಗೆ ಎನ್ನ ಫೋನ್ ನಂಬರ್ ಪೂರ ಉಂಡು ಒಂದೊಂಜೆ ಅನ್ನ ಸಿಮ್ ಯೂಸ್ ಮಲ್ಪುನ ಪಂಡ ಅಂಚಾದ್ ಒಂತೆ ಜಾಗ್ರತೆಡ್ ಇಪ್ಪುಲೆ. ಇಂಚಿನ ಮಾತ ಬತ್ತನ್ ಪಂಡ ಜಸ್ಟ್ ಇಗ್ನೋರ್. ಬೊಕ್ಕ ನಿಕ್ಲೆ ದಾದ ಪಂಡ ನೆರಳು ನಂಚ ಇಂಚ ನಂಬರ್ ಬೇತೆ ಕೊರ್ದಿಪ್ಪೆರ್ ಅಕ್ಲು. ಇಂಚನೆ ಅಕ್ಲೆನ ಚೂರು ಮಂಗೆ ಮಲ್ತದ್ ಸರಿ ನೆರ್ಲೆ ನಿಕ್ಲೆನ್ ಮಂಗೆ ಮಲ್ಪೆರ್ ಬರ್ಪೆರ್ ನಿಕ್ಲು ಒಂತೆ ಅಕ್ಲೆನ್ ಮಂಗೆ ಮಲ್ಪಲೆ ನೆರ್ಲೆ. ಸೊ ಈತೆ. ಸೊ ಈ ವಿಡಿಯೋ ನಿಕ್ಲೆಗ್ ಯೂಸ್ಫುಲ್ ಆತನಂದ್ಲ ಎನ್ನುವೆ. ಸೊ ಇಷ್ಟ ಇಷ್ಟ ಆತನಂದ್ಲ ಎನ್ನುವೆ. ಸೊ ಇಷ್ಟ ಆದಿತ್ತನ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಕಮೆಂಟ್ ಮಲ್ಪಲೆ. ಗೊತ್ತಿಜ್ಜನ್ನಕ್ಲೆ ಪೂರ ಇಂದತ ಬಗ್ಗೆ ಸ್ವಲ್ಪ ಚೂರು ಇನ್ಫಾರ್ಮೇಷನ್ ಕೊರ್ಲೆ ಅವೇ.
ತುಂಬ ಒಂದು ಈ ಒಂಜಿ ವಿಡಿಯೋ ಯಾನ್ ತೂತ್ನ ಮಟ್ಟಡು ಒಂದು ಅಪಗಾರ್ದಿಂಚಲ ಬರೋಂದಿಪ್ಪುನ ವೀಡಿಯೋ. ಅಪಗ ಫಸ್ಟ್ ದಿಂಚಲ ಒಂದು ಪ್ರ ವೀಡಿಯೋ ಒಂದು ಪರತ್ತಂದು ಎನ್ನುವೆರ್ ತುಂಬ ಜನ. ಬಟ್ ಇತ್ತೆ ಕೆಲವೇರು ದಾದೆ ಪಂಡ ಇತ್ತೆ ಇತ್ತೆ ಫೋನ್ ಮತ್ತದೈತೆ ಒಂದು ಇತ್ತೆ ಇತ್ತೆ ಶಾಪಿಂಗ್ ಆ್ಯಪ್ಸ್ ಪಂಡ ಮೀಶೋ, ಮೇನ್ ಮೀಶೋ ಯೂಸ್ ಯೂಸ್ ಮಲ್ಪೆರ್. ಸೊ ಇತ್ತೆ ಇತ್ತೆ ದಕ್ಲೆ ಪೂರ ಇತ್ತೆ ಗೊತ್ತಾವಡು ಹೆವಿ ಶಾಪಿಂಗ್ ಮಲ್ಪೆರ್ ಅಕ್ಲೆ ಮಾತ್ರ ಒಂದು ಬರ್ಪುಂಡು. ಅಕ್ಲೆ ಮಾತ್ರ ಅಂತ ಪನ್ಪುಜಿ, ಮೇಯ್ನ್ ಅದೊಂಜಿ ನೈಂಟಿ ಪರ್ಸೆಂಟ್ ಅಕ್ಲೆ ಜಾಸ್ತಿ ಬರ್ಪುಂಡು ಅಂತ ಪನ್ಪೆ. ಸೊ ಒಂಜಿ ಬಗ್ಗೆ ಚೂರು ಜಾಗ್ರತೆ ಇಪ್ಪುಲೆ, ಏರೆಗ್ ಗೊತ್ತುಜ್ಜಿ ತುಲೆ ಅಕ್ಲೆಗ್ ಒಂತೆ ಪನ್ಲೆ. ಸೊ ಆತೆ ನಿಕ್ಲೆಗ್ ಒಂಜಿ ವೇಳೆ ಇಷ್ಟ ಆದಿತ್ತಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಬೊಕ್ಕ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪನಂತೂ ಮರಪೊಚ್ಚಿ. ಆತೆ, thank you, thank you for watching. Bye guys.